ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮಗೆಲ್ಲ ವಿಡಿಯೋ ಹೇಗೆ ಅನ್ನಿಸ್ತಿದೆ? ಚೆನ್ನಾಗಿದೆಯಾ ಇಲ್ಲ ಏನಾದರೂ ತಪ್ಪಾಗ್ತಾ ಇದೆಯಾ? ನಾನು ಮಾತಾಡ್ತಿರೋ ವಾಯ್ಸ್ ಅಥವಾ ಮಾತಾಡೋ ರೀತಿ ಏನಾದರೂ ಸರಿ ಮಾಡ್ಕೋಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ಹುಟ್ಟಿದಾಗಲೇ ಯಾರೂ ಕಲ್ತ್ಕೊಂಡು ಬಂದಿರೋದಿಲ್ಲ ಅಲ್ವಾ? ನನಗೂ ಹಾಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾನು ಕೂಡ ಬೇರೆಯವರ ವೀಡಿಯೋಗಳನ್ನು ನೋಡಿನೇ ಕಲ್ತ್ಕೊಂಡಿದ್ದು. ಇನ್ನೂ ಕಲಿಬೇಕು, ಕಲಿಯೋದು ಯಾವಾಗಲೂ ಇದ್ದೇ ಇರುತ್ತೆ, ಅದು ಮುಗಿಯೋದಿಲ್ಲ ಅಲ್ವಾ? ದೊಡ್ಡ ವೇದಾಂತಿ ಥರ ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಡಿ. ಇವತ್ತು ನಾನು ನಿಮಗೆ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವೆಲ್ಲ ಹೇಗಿರ್ತೀವಿ ಅಲ್ವಾ? ಸ್ಕೂಲ್ ಕಾಲೇಜಿಗೆಲ್ಲ ಹೋಗ್ತಿರ್ಬೇಕಾದ್ರೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಗೆ ಹೇಗೆ ಬೇಕೋ ಹಾಗಿರ್ತೀವಿ, ಏನು ಇಷ್ಟನೋ ಅದನ್ನೇ ಮಾಡ್ತೀವಿ. ಓದೋದು, ಬರೆಯೋದು, ಕಾಲೇಜಿಗೆ ಹೋಗೋದು, ಮನೆಗೆ ಬರೋದು, ನಮ್ಮ ಕೆಲಸ ಎಷ್ಟೋ ಅಷ್ಟೇ. ಈಗಲೂ ಕೂಡ ನನ್ನ ಫ್ರೆಂಡ್ಸ್ನವರೆಲ್ಲ ಇದನ್ನೇ ಮಾಡ್ತಾಯಿದ್ದಾರೆ. ಆದರೆ ನಾನು ಮಾತ್ರ ಅವರನ್ನೆಲ್ಲ ದಾಟಿ ಮುಂದೆ ಬಂದು ಒಂದು ಮನೆ ಮತ್ತು ಒಂದು ಮಗುವಿನ ಜವಾಬ್ದಾರಿನ ತಗೊಂಡಿದ್ದೀವಿ. ನಾವೆಲ್ಲ ಅಂದ್ಕೊಂಡಿರ್ತೀವಿ ಜೀವನದಲ್ಲಿ ಪರೀಕ್ಷೆ ಬರೆಯೋದು, ಓದೋದು, ಕೆಲಸ ಮಾಡೋದು ಇದೇ ಜೀವನದ ತುಂಬಾ ದೊಡ್ಡ ಕಷ್ಟಗಳು ಅಂತೇಳಿ. ಆದರೆ ನಿಜವಾಗ್ಲೂ ಅದೆಲ್ಲ ಕಷ್ಟಗಳಲ್ಲ, ಅದೆಲ್ಲ ನಮ್ಮ ಮುಂದಿನ ಜೀವನಕ್ಕೆ ಬೇಕಾಗಿರುವಂಥ ತಯಾರಿ ಅಷ್ಟೇ. ನಾನು ಈ ತಯಾರಿಯಲ್ಲಿ ಹಿಂದೆ ಉಳಿದಿದ್ದೇನೋ ನಿಜ, ಆದರೆ ಜೀವನಾನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮುಂದೆ ಹೋದೆ. ನಿಮಗೆಲ್ಲ ನಾನು ನನ್ನ ಜೀವನದ ಒಂದು ಸಣ್ಣ ಅನುಭವದ ಕಥೆನ ಹೇಳ್ತೀನಿ, ಕೇಳಿ. ನಾನು ನನ್ನ ಪ್ರೆಗ್ನೆನ್ಸಿಯ 9 ತಿಂಗಳನ್ನ ಮುಗಿಸಿ ಆ ನಂತರ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿದ್ದೆ. ಯಾಕೆಂದರೆ ನನಗೆ ಪೇಯ್ನ್ ಬರ್ತಾ ಇಲ್ಲ ಅಂತೇಳಿ ಅನ್ನೋ ಕಾರಣಕ್ಕೆ. ಯಾಕೆ ಭೂಮಿ ಮೇಲೆ ಯಾರಾದರೂ ಇರ್ತಾರಾ ನನಗೆ ನೋವಾಗ್ತಾ ಇಲ್ಲ ಅಂಥೇಳಿ ಆಸ್ಪತ್ರೆಗೆ ಹೋಗೋರು? ಆದರೆ ಅಮ್ಮ ಮಾತ್ರ ಅವರಿಗೆ ನೋವು ಆಗ್ತಾ ಇಲ್ಲ ಅಂದರೆ ಅವರು ಆಸ್ಪತ್ರೆಗೆ ಹೋಗ್ತಾರೆ. ಅವರಿಗೆ ಯಾಕೆ ನೋವು ಆಗ್ತಾ ಇಲ್ಲ ಅನ್ನೋದಕ್ಕೋಸ್ಕರ ದುಃಖ ಪಡ್ತಾರೆ. ಯಾಕಂದರೆ ಅವರಿಗೆ ಅವ್ರು ಪಡೋ ನೋವು ದೊಡ್ಡದಲ್ಲ, ಆ ನೋವನ್ನ ತಿಂದ ಮೇಲೆ ಅವ್ರ ಕೈಯಲ್ಲಿ ಒಂದು ಪುಟ್ಟ ಮಗುವಿನ ಮುಖನ ನೋಡ್ತಾರಲ್ಲ, ಆ ಖುಷಿ ಅವರಿಗೆ ಬೇಕು. ಅದರಲ್ಲೂ ನೀವು ಅಂದ್ಕೊಳ್ಳಿ, ನೀವೇನಾದರೂ ಎರಡನೇ ಅಥವಾ ಮೂರನೇ ಮಗುವಾಗಿದ್ದರೆ ತಿಳ್ಕೊಳ್ಳಿ, ನೀವು ನಿಮ್ಮಮ್ಮನಿಗೆ ಗೊತ್ತಿದೆ ಮೊದಲನೇ ಮಗುನ ಹೆತ್ತಾಗಲೇ ಎಷ್ಟು ನೋವಾಗಿದೆ ಅಂತೇಳಿ. ಆದರೂ ನಿಮ್ಮಮ್ಮ ನಿಮ್ಮನ್ನು ಖುಷಿಯಿಂದ ಆ ನೋವನ್ನ ಅನುಭವಿಸಿ ಭೂಮಿಗೆ ತರ್ತಾರೆ ಅಂದರೆ ಅವರು ಎಷ್ಟು ಗ್ರೇಟ್. ನಾವು ಎಲ್ಲದರಿಂದನೂ ತಪ್ಪಿಸ್ಕೊಳ್ತೀವಿ. ಅಮ್ಮನ ಹೊಡೆತ, ಅಪ್ಪನ ಬೈಗುಳ, ಶಿಕ್ಷಕರ ಪರೀಕ್ಷೆ, ಹುಷಾರಿಲ್ಲದಾಗ ಕೊಟ್ಟ ಕಹಿ ಮಾತ್ರೆ, ಇವೆಲ್ಲದರಿಂದನೂ ನಾನು ತಪ್ಪಿಸ್ಕೊಂಡೆ. ಆದರೆ ಈಗ ನನ್ನ ಹೊಟ್ಟೆಯಲ್ಲಿ ಒಂದು ಮಗು ಇದೆ, ನಾನೀಗ ನೋವನ್ನು ಪಡಲೇಬೇಕು. ಅದಕ್ಕಿಂತ ಕಹಿ ಮಾತ್ರೆಗಿಂತನೂ, ಅಪ್ಪನ ಹೊಡೆತಕ್ಕಿಂತನೂ, ಅಮ್ಮನ ಬೈಗುಳಕ್ಕಿಂತನೂ, ಎಲ್ಲದಕ್ಕಿಂತನೂ ಜಾಸ್ತಿ 10ರಿಂದ 20 ಪಟ್ಟು ಜಾಸ್ತಿ ನೋವನ್ನು ನಾನು ಪಡಬೇಕು. ಆದರೆ ಈಗ ನಾನು ಈ ನೋವಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ಈ ನೋವಿಗಿಂತನೂ ಈ ನೋವೆಲ್ಲ ಅನುಭವಿಸಿದ ಮೇಲೆ ಸಿಗೋ ಸಂತೋಷ ಇದೆಯಲ್ಲ, ಆ ಸಂತೋಷಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ.
ಇದನ್ನು ನನ್ನ ಫ್ರೆಂಡ್ಸ್ ಎಲ್ಲರೂ ನೋಡ್ತಾ ಇರ್ತೀರ ಅಲ್ವಾ? ಇವತ್ತು ನಾನು ಈ ಕಷ್ಟನ ಪಟ್ಟಿದ್ದೀನಿ, ಮುಂದೆ ಒಂದಿನ ನೀವು ಕೂಡ ಅದನ್ನು ಪಡ್ತೀರ. ಅದು 5 ವರ್ಷನೋ 10 ವರ್ಷನೋ ಎಲ್ಲ ಹೆಣ್ಮಕ್ಳು ಇದನ್ನು ಅನುಭವಿಸ್ಲೇಬೇಕಾಗಿರೋದು. ಯಾರು ಹೇಳಿ ನಮಗೋಸ್ಕರ ನೋವು ಅಂದರೆ ಖುಷಿ ಪಡ್ತಾರೆ? ಯಾರಿಗೆ ನೋವು ಆದರೂ ಖುಷಿ ಆಗಲ್ಲ. ಆದರೆ ತಾಯಿನ ಬಿಟ್ಟು ನಮಗೆ ಒಂದು ಸೊಳ್ಳೆನೋ ಇರುವೆನೋ ಕಚ್ಚಿದ್ರೆ ನಾವೇನು ಮಾಡ್ತೀವಿ? ನಮಗೆ ನೋವು ಮಾಡಿತ್ತು ಅಂತ ಒಂದೇ ಕ್ಷಣ, ಒಂದೇ ಸೆಕೆಂಡ್ ಸಾಕು, ಅದ್ರ ಕತೆ ಮುಗೀತು. ಆದರೆ ಅಮ್ಮ ಅವಳ ಜೀವನೇ ತೇಯ್ದು ನಮಗೆ ಜನ್ಮನ ನೀಡ್ತಾಳೆ. ನನಗೆ ಒಂದು ಮಗು ಆದಾಗಲೇ ನನಗೆ ಗೊತ್ತಾಗಿದ್ದು ಅಮ್ಮ ಅಂದರೆ ಏನು, ಅವಳ ತ್ಯಾಗ ಅಂದರೆ ಏನು ಅಂತ. ಇವತ್ತು ಅಮ್ಮಂದಿರ ದಿನಾಚರಣೆ ಅಲ್ಲ, ಹಾಗೆಯೇ ಅಮ್ಮನ್ನ ಕೊಂಡಾಡೋಕ್ಕೆ ಯಾವ ದಿನದ ಅವಶ್ಯಕತೆಯೂ ಇಲ್ಲ. ಹ್ಯಾಟ್ಸ್ ಆಫ್ ಆಲ್ ಅಮ್ಮಾಸ್. ಇವತ್ತು ನಿಮ್ಮ ಅಮ್ಮನಿಗೆ ಒಂದು ಥ್ಯಾಂಕ್ಸ್ನ ಹೇಳಿ, ಯಾಕಂದರೆ ನಿಮಗೋಸ್ಕರ ಅವರು ಪಟ್ಟ ನೋವಿಗೆ. ಯಾಕೋ ಗೊತ್ತಿಲ್ಲ, ಇವತ್ತು ಅಮ್ಮನ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾತಾಡಿದೆ ಅಷ್ಟೇ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮೊದಲು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಕೂಡ ಹಣ್ಣನ್ನು ತಿಂದ್ವಿ. ಆ ನಂತರ ತಿಂಡಿ ಎಲ್ಲ ತಿಂದು ಇವರು ಕೂಡ ಕೆಲ್ಸಕ್ಕೆ ಹೋದರು. ಕೆಲ್ಸಕ್ಕೆ ಹೋದ್ಮೇಲೆ ನಮ್ಮದು ಇದ್ದಿದ್ದೇ ಅಲ್ವಾ, ದಿನಕ್ಕೆ ಮನೆ ಕೆಲಸ, ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಇದನ್ನೆಲ್ಲ ನಾವು ಮಾಡ್ಕೊಂಡ್ವಿ. ಇವಳು ನೋಡಿ ಹಣ್ಣು ತಿನ್ನು ಅಂದರೆ ಎಷ್ಟೆಲ್ಲ ತರಲೆ ಮಾಡ್ತಿದ್ದಾಳೆ. ಕೆಳಗಡೆ ಇಳಿದು ನೋಡಿ ಅವಳು ಏನು ಮಾಡ್ತಾಳೆ ಅಂತೇಳಿ. ಇವತ್ತು ಒಳ್ಳೆ ಬಿಸಿಲಿದ್ದಿದ್ರಿಂದ ಹೊರಗಡೆ ಆಡಲಿ ಅಂತೇಳಿ ಕರ್ಕೊಂಡು ಬಂದರೆ ಇವಳು ನೋಡಿ ಏನು ತಂಟೆ ಮಾಡ್ತಿದ್ದಾಳೆ ಅಂತೇಳಿ. ಆ ಪಾಟಲ್ಲಿ ಸ್ವಲ್ಪ ಮಣ್ಣಿತ್ತು, ಆ ಮಣ್ಣಲ್ಲಿರೋ ಕಲ್ಲನ್ನೆಲ್ಲ ತೆಗೆದು ತೆಗೆದು ಕೆಳಗೆ ಹಾಕೋದು, ಆ ಸ್ಲ್ಯಾಬ್ ಕೆಳಗೆ ಹಾಕೋದು, ಈ ಥರ ಎಲ್ಲ ತಂಟೆ ಮಾಡ್ತಾಯಿದ್ಲು. ಇರಲಿ, ಸ್ವಲ್ಪ ಮಕ್ಕಳು ಮಣ್ಣಲ್ಲೂ ಕೂಡ ಆಡಬೇಕು, ಅದು ಒಳ್ಳೆಯದು ಕೂಡ. ಹಾಗಂತೇಳಿ ಬಿಟ್ಟಿದ್ದೆ, ಆಡ್ತಾ ಇದ್ಲು. ಕೆಳಗಡೆ ಹೋಗೋಣ ಬಾ ಅಂತೇಳಿ ಹಠ ಮಾಡ್ತಾ ಇದ್ದಾಳೆ. ನೋಡಿ, ಆ ಮೆಟ್ಲಲ್ಲಿ ನಾನು ಕೆಳಗಡೆ ಇಳಿದು ಬಂದಿದ್ದೀನಿ ಅಂತೇಳಿ ಅವಳು ಕೂಡ ಇಳೀತಿದ್ದಾಳೆ. ಅವಳಿಗೆ ಇಂಥದ್ದೇ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿಲ್ಲ, ಎಲ್ಲನೂ ಸಕಲ ಕಲಾ ವಲ್ಲಭಿ ನನ್ನ ಮಗಳು, ಎಲ್ಲ ಮಾಡ್ತಾಳೆ. ಮೆಟ್ಲು ಇಳಿಯೋದು, ಮೆಟ್ಲು ಹತ್ತೋದು, ತಂಟೆ ಮಾಡೋದು, ತರಲೆ ಮಾಡೋದು, ಎಲ್ಲನೂ. ಇಂಥದ್ದೇ ಗೊತ್ತಿಲ್ಲ ಅನ್ನೋದಿಲ್ಲ ಅವಳಿಗೆ ಈಗಲೇ. ಆಮೇಲೆ ನಾವು ಸ್ವಲ್ಪ ಕೆಳಗಡೆ ಇಳ್ಕೊಂಡು ಆ ಕೆಳಗಡೆ ಅಲ್ಲಿ ತುಳಸಿ ಕಟ್ಟೆ ಹತ್ರ ಅಲ್ಲಿ ಇಲ್ಲಿ ಅಂತೇಳಿ ಎಲ್ಲ ಆಟ ಆಡಿಸ್ಕೊಂಡು ಬಂದೆ. ಅಟ್ಲೀಸ್ಟ್ ಆಟ ಆಡಿ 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 ಆದರೂ ಸುಮ್ಮನೆ ಮಲ್ಕೊಳ್ತಾಳೆ ಅಂತೇಳಿ.
ಇವಳು ಮಲ್ಕೊಳ್ಳೋಳ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ತುಳಸಿ ಕಟ್ಟೆ ಹತ್ರ ನೋಡಿ ಯಾವ ಥರ ಆಟ ಆಡ್ತಿದ್ದಾಳೆ. ಚಪ್ಪಲ್ ಹಾಕೊಂಡು ಹೋಗ್ಬೇಡಮ್ಮ ತುಳಸಿ ಕಟ್ಟೆ ಹತ್ರ ಅಂದರೆ ಅದನ್ನು ಕೇಳಲ್ಲ. ಆ ತುಳಸಿ ಕಟ್ಟೆ ಮೇಲೆ ಅದು ಇದು ಹಾಕೋದು, ಹೂ ಹಾಕೋದು, ಅದ್ರ ಮೇಲೆ ಹತ್ತಿ ನಿಲ್ಲೋದು, ಆ ಥರ ಎಲ್ಲ ಮಾಡ್ತಿದ್ಲು. ಮತ್ತೆ ಕರ್ಕೊಂಡು ಬೇಡ ಅಂತೇಳಿ ಇನ್ನೂ ಸ್ವಲ್ಪ ಮುಂದೆ ಹೋದೆ. ಆದಮೇಲೆ ಅಲ್ಲಿ ಆದರೂ ಇಲ್ಲಾದರೂ ಸುಮ್ಮನೆ ಆಡ್ತಾಳೆ ಅಂತ ನೋಡಿದ್ರೆ ಅಲ್ಲಿ ನೋಡಿದ್ರೆ ಕೂತ್ಕೊಂಡೇ ಬಿಟ್ಲು. ಕೂತ್ಕೊಂಡು ಅದು ಇದು ಮಣ್ಣು ತೆಗೆಯೋದು, ಹುಲ್ಲು ತೆಗೆಯೋದು, ಹಾಗೆ ಹೀಗೆ ಅಂತೇಳಿ ಎಲ್ಲ ಮಾಡ್ತಾಯಿದ್ಲು. ಆನಂತರ ನಾನು ಅವಳನ್ನು ಮಲಗಿಸಿ ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ, ನಮ್ಮ ಹೆಣ್ಮಕ್ಳದ್ದು ಅಡುಗೆ ಮಾಡೋದು, ಕೆಲಸ ಮಾಡೋದು ಇದೆಲ್ಲ ಇದ್ದಿದ್ದೆ. ಈ ರಾಮಾಯಣ ಯಾವತ್ತೂ ಮುಗಿಯೋದಿಲ್ಲ ಅಂತ ಏನು ನಾನೇನು ಸ್ಪೆಷಲ್ಲಾಗಿ ಎಲ್ಲ ಅಡುಗೆ ಏನು ಮಾಡೋದಿಲ್ಲ. ಏನೋ ಮನೇಲಿರೋ ತರಕಾರಿ ಅದು ಇದು ಅಂತೇಳಿ ಎಲ್ಲ ಯೂಸ್ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ತಿಂತೀನಿ ಅಷ್ಟೇ. ನಮಗೆ ಹೆಣ್ಮಕ್ಳಿಗೆ ಹೊಟ್ಟೆಗೆ ಸರಿ ಬಿದ್ದರೆ ಒಳ್ಳೆ ಮೂಡಲ್ಲಿರ್ತೀವಿ, ಹೊಟ್ಟೆ ಖಾಲಿ ಇದ್ದರೆ ಅಷ್ಟೇ ಮೂಡ್. ನೀವು ಯಾವತ್ತಾದರೂ ಆಲೂಗಡ್ಡೆ ಮತ್ತು ಮೆಂತ್ಯ ಸೊಪ್ಪಿನ ಕಾಂಬಿನೇಷನ್ ಪಲ್ಯನ ತಿಂದಿದ್ದೀರಾ? ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ನಮ್ಮ ಅಮ್ಮನ ರೆಸಿಪಿ. ನನಗೆ ಅಡುಗೆ ಮಾಡು ಅಂದರೆ ತುಂಬ ಇಷ್ಟ. ಆದರೆ ನಾನು ಮಾಡ್ತಿರೋ ಅಡುಗೆನ ಯಾರಾದರೂ ನೋಡ್ತಾ ಇದ್ದರೆ ಅಥವಾ ಯಾರಾದರೂ ನನ್ನ ಪಕ್ಕದಲ್ಲಿ ಬಂದು ನಿಂತ್ಕೊಂಡ್ರೆ ನಾನು ಅಡುಗೆ ಮಾಡ್ತಿರ್ಬೇಕಾದ್ರೆ ಆ ಅಡುಗೆ ಚೆನ್ನಾಗೇ ಆಗಲ್ಲ. ಯಾಕಂತೇಳಿ ಗೊತ್ತಿಲ್ಲ. ಒಂದು ಉಪ್ಪು ಜಾಸ್ತಿ ಆಗಿರುತ್ತೆ, ಇಲ್ಲ ಖಾರ ಕಮ್ಮಿ ಆಗಿರುತ್ತೆ, ಇಲ್ಲ ಟೇಸ್ಟೇ ಇರೋದಿಲ್ಲ. ನಿಮಗೂ ಹೀಗೆಲ್ಲ ಆಗುತ್ತಾ ಅಂತ ಕಮೆಂಟ್ ಮಾಡಿ. ಆಮೇಲೆ ಸಂಜೆ ಇವಳು ಕೂಡ ಎದ್ಲು. ಇಬ್ಬರು ಸ್ವಲ್ಪ ಹೊತ್ತು ಆಟ ಆಡಿದ್ವಿ, ಆ ಕಡೆ ಈ ಕಡೆ ಹೋದ್ವಿ, ಎಲ್ಲನೂ ಮಾಡ್ಕೊಂಡ್ವಿ. ಆದಮೇಲೆ ಸಂಜೆ ಇವ್ರ ಪಪ್ಪ ಬರೋ ಟೈಮ್ ಆಯಿತು. ಅದಕ್ಕೆ ನಾವೊಂದು ಖತರ್ನಾಕ್ ಪ್ಲ್ಯಾನ್ನ ಮಾಡಿದ್ವಿ. ಇಬ್ಬರೂ ನಡ್ಕೊಂಡು ರೋಡ್ ಕಡೆ ಹೋದರೆ ಅವ್ರ ಪಪ್ಪ ಮುಂದ್ಗಡೆ ಬಂದರೆ ನಮಗೆ ಪಾನಿಪುರಿ ಏನಾದರೂ ಸಿಗುತ್ತೆ ಅಂತ. ನೋಡಿ, ಅಲ್ಲಿ ಕೂಡ ಅವ್ರ ಪಪ್ಪ ಬರೋವರೆಗೂ ನನಗೆ ಎಷ್ಟೆಲ್ಲ ಕಾಟ ಕೊಟ್ಲು, ಎಷ್ಟೆಲ್ಲ ತರಲೆ ಮಾಡಿದ್ಲು ಅಂತೇಳಿ ಒಂದು ಕಡೆ ನಿಂತಲ್ಲಿ ನಿಲ್ಲೋದಿಲ್ಲ.
ನಾವು ಕೂಡ ಅಂದ್ಕೊಂಡ ಹಾಗೆ ಅವ್ರ ಪಪ್ಪ ಮುಂದ್ಗಡೆ ಬಂದರು, ಅವ್ರು ನಮ್ಗೆ ಸಿಕ್ಕಿದ್ರು. ಆದಮೇಲೆ ನಾವು ಕೂಡ ಸ್ವಲ್ಪ ಅದು ಇದು ಅಂತೇಳೆಲ್ಲ ಪೂಸಿ ಹೊಡೆದು ಕೊನೆಗೆ ಬೇಲ್ಪುರಿ ತೊಗೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಒಂದು ಪ್ಲೇಟ್ ಬೇಲ್ಪುರಿನ ತೊಗೊಂಡ್ವಿ. ತೊಗೊಂಡು ತಿಂದ್ವಿ, ಚೆನ್ನಾಗಿತ್ತು ಟೇಸ್ಟ್. ಏನೋ ತುಂಬ ಸಮಯ ಆಗಿತ್ತು ಬೇಲ್ಪುರಿನ ತಿಂದು. ಆಗಾಗ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ತಿಂತಿರ್ತೀವಿ, ತಿನ್ನೋದೇ ಇಲ್ಲ ಅಂತೇಳಿ ಅದು ನಾನಂತೂ ತಿನ್ನೋದಿಲ್ಲ ಅಂತ ಹೇಳೋದೇ ಇಲ್ಲ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಪಾನಿಪುರಿ ಫೇವ್ರೆಟ್. ಏನು ತಿನ್ನೋದು ಬೇಕಾದರೂ ಬಿಡ್ತಾರೆ, ಆದರೆ ಪಾನಿಪುರಿ ತಿನ್ನೋದನ್ನು ಮಾತ್ರ ಬಿಡೋದಿಲ್ಲ. ನಾನು ತಿಂದಿದ್ದ ಬೇಲ್ಪುರಿ ನೋಡಿ ಯಾರೆಲ್ಲ ಇವತ್ತು ಪಾನಿಪುರಿ ಬೇಲ್ಪುರಿ ತಿನ್ನಬೇಕು ಅಂತೇಳಿ ಅಂದ್ಕೊಂಡ್ರಿ, ಕಮೆಂಟ್ ಮಾಡಿ. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನನ್ನ ಮಗಳಿಗೆ ಇವತ್ತು ಹೊರಗಡೆ ಕರ್ಕೊಂಡು ಹೋಗಿದ್ದಕ್ಕೋಸ್ಕರ ನನ್ನ ಮೇಲೆ ತುಂಬಾ ಪ್ರೀತಿ ಬಂದುಬಿಟ್ಟಿತ್ತು. ಅದು ಇದು ಮೂಗು, ಕಣ್ಣು, ಬಾಯಿ ಅಂತೆಲ್ಲ ಹಿಚ್ಕಿ ಹಿಚ್ಕಿ ಅವಳ ಮೂಗಲ್ಲೆಲ್ಲ ಕೈ ಹಾಕ್ಕೊಂಡು ಗಲೀಜೆಲ್ಲ ಏನೋ ಮಾಡ್ತಾಯಿದ್ಲು. ಆಮೇಲೆ ಅಷ್ಟೇ, ನಾವು ಕೂಡ ರಾತ್ರಿ ಊಟ ಮಾಡಿ ಮಲ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you all.